ನಮಸ್ಕಾರ ಮಿತ್ರರೇ, ಇಂದಿಗೆ ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಓನ ನಾವು ಮುಗಿಸ್ತಾ ಇದ್ದೀವಿ. ನಾನು ಯಾವತ್ತು ಈ ಹಿಂದೆಯೂ ಹೇಳಿದ್ದೆ, ನಮೋ ಬ್ರಿಗೇಡ್ ಒನ್ ಪಾಯಿಂಟ್ ಓ ಮಾಡಿದಾಗ ಅಂಡ್ then team Modi ಮಾಡಿದಾಗ, ಮತ್ತೆ ಈಗ Namo point two Namo Brigade two point ಓನಲ್ಲೂ ಕೂಡ ಎಲೆಕ್ಷನ್ ಮುಗಿಯೋದ್ರೊಂದಿಗೆ ಅಥವಾ ಅದರ ಆಸ್ಪಾಸ್ನಲ್ಲೇ ನಾವು ನಮೋ ಬ್ರಿಗೇಡ್ನ ವೈಂಡ್ ಆಫ್ ಮಾಡ್ತೀವಿ ಅಂತ. Because ಒಂದು ಪೊಲಿಟಿಕಲ್ ಎಂಟಿಟಿಯಾಗಿ ನಿರಂತರವಾಗಿ ಕೆಲಸ ಮಾಡೋದು ಖಂಡಿತವಾಗಿಯೂ ನಮ್ಗೆ ಯಾರಿಗೂ ಇಷ್ಟವಿಲ್ಲದ ಸಂಗತಿಯಾಗಿದೆ. ಆದರೆ ದೇಶಕ್ಕೋಸ್ಕರ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಲೇಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಮೊದಲ ಬಾರಿ ಪ್ರಧಾನಿ ಆಗಬೇಕು ಅಂತ ಎಷ್ಟು ವಿಗರಸ್ ಕೆಲಸ ಮಾಡಿದ್ವೋ ಈ ಬಾರಿಯೂ ಅಷ್ಟೇ ವಿಗರಸ್ ಕೆಲಸ ಮಾಡಿದ್ದೀವಿ. ಇವತ್ತು ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಓನ ನಾವು ಮುಗಿಸ್ತಾ ಇದ್ದೀವಿ. ಮುಗಿಸೋಕ್ಕಿಂತ ಮುಂಚೆ ಪ್ರತಿ ಬಾರಿ ಹೇಗೆ ಇದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀನೋ ಹಾಗೆ ಈ ಬಾರಿಯೂ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಂದೇ ಒಂದಂದ್ರೆ ಈ ಬಾರಿ ಬಹಳ ಜನರಿಗೆ ನಾವು ಮಾಡಿದೀವೋ ಇಲ್ವೋ ಅಂತ ಗೊತ್ತಾಗ್ಲಿಲ್ಲ. ಯಾಕೆ ಅಂತಂದ್ರೆ ನಾನು ಫೇಸ್ಬುಕ್ ನಲ್ಲಾಗ್ಲಿ ಯೂಟ್ಯೂಬ್ ನಲ್ಲಾಗ್ಲಿ ಲೈವ್ ಬಂದಿದ್ದು ಬಹಳ ಕಡಿಮೆ. ಯಾಕೆ ಅಂತಂದ್ರೆ ಭಿನ್ನ ಭಿನ್ನ ಜನ ಅವರವರದ್ದು ಫೇಸ್ಬುಕ್ ಯೂಟ್ಯೂಬ್ಗಳಲ್ಲಿ ಹಾಕೊಳ್ತಾ ಇದ್ದಿದ್ರಿಂದ ನಾನು ನಂದೇ ಯೂಟ್ಯೂಬ್ ನಲ್ಲಿ ಬರಲಿಲ್ಲ. ಈ ಕಾರಣಕ್ಕೆ ಬಹಳ ಜನರಿಗೆ ಗೊತ್ತಾಗಿರ್ಲಿಲ್ಲ. ಹೀಗಾಗಿ ನಾನು ಒಟ್ಟಾರೆ ಒಂದು ವಿವರಣೆ ನಿಮ್ಗೆ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇದಾದ ನಂತರ ಕೊನೆಯಲ್ಲಿ ನಾನು ಹೇಗಿದೆ ಗ್ರೌಂಡ್ ಅನ್ನೋದನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ಳುವಂತ ಒಂದು ಪುಟ್ಟ ಪ್ರಯತ್ನ ಮಾಡ್ತೀನಿ. ಜೂನ್ ಇಪ್ಪತ್ತೈದಕ್ಕೆ ನಾವು ನಮೋ ಬ್ರಿಗೇಡ್ ನ ಲಾಂಚ್ ಮಾಡಿದ್ವಿ. ಹೌದು, ಜೂನ್ ಇಪ್ಪತ್ತೈದಕ್ಕೆ. ನಾವೀಗ ಮೇ ತಿಂಗಳಲ್ಲಿದ್ದೀವಿ, ಅಂದ್ರೆ ಹೆಚ್ಚು ಕಡಿಮೆ ಹನ್ನೊಂದು ತಿಂಗಳುಗಳ ಕಾಲ ನಾವು ನಿರಂತರವಾಗಿ ಕೆಲಸ ಮಾಡಿದ್ದೀವಿ ಅಂತ. ಜೂನ್ ಇಪ್ಪತ್ತೈದಕ್ಕೆ ಲಾಂಚ್ ಮಾಡಿದ್ದೀವಿ ಅಂತಂದ್ರೆ ಜೂನ್ ಇಪ್ಪತ್ತೈದಕ್ಕೆ ಅಲ್ಲ, ಅದಕ್ಕಿಂತ ಹೆಚ್ಚು ಕಡಿಮೆ ಇಪ್ಪತ್ತಿಪ್ಪತ್ತೈದು ದಿನಗಳ ಮುಂಚೆಯೇ ನಾವು ನಮೋ ಬ್ರಿಗೇಡ್ ಟೂ ಪಾಯಿಂಟ್ ಒನ್ ಆರಂಭಿಸಬೇಕು ಅಂತ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡಿದ್ವಿ. ಅದಾದ ನಂತರ ಈ ಹಿಂದೆ ಯಾರ್ಯಾರು ನಮೋಗೋಸ್ಕರ ಕೆಲಸ ಮಾಡಿದ್ರು ಎಲ್ಲರನ್ನೂ ಮತ್ತೊಮ್ಮೆ ಸೇರಿಸುವಂತ ಪ್ರಯತ್ನ ಮಾಡಿ ಜೂನ್ ಇಪ್ಪತ್ತೈದಕ್ಕೆ ಲಾಂಚ್ ಮಾಡಿದ್ವಿ. ಜೂನ್ ಇಪ್ಪತ್ತೈದರ ನಂತರ ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆಗಳಿಗೂ ಖುದ್ದಾಗಿ ನಾನೇ ಹೋಗಿ ಬೈಠಕಗಳನ್ನು ಮಾಡಿದ್ದೀನಿ. ಹೊಸ ತರುಣರನ್ನ ನಮೋ ಬ್ರಿಗೇಡ್ಗೆ ಜೋಡಿಸುವಂತ ಪ್ರಯತ್ನ ಮಾಡಿದ್ದೀವಿ. ಯಾರ್ಯಾರು ಬಿಜೆಪಿಯ ಕಾರ್ಯಕರ್ತರು ಅವತ್ತಿನ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ ನಿಂದ ಮುನಿಸಿಕೊಂಡು ಮನೇಲಿ ಕುಳಿತಿದ್ರೋ ಅವರನ್ನು ಕರ್ಕೊಂಡು ಬರೋ ಪ್ರಯತ್ನ ಮಾಡಿದ್ವಿ. ಒಂದು ದೊಡ್ಡ ಪ್ರಯತ್ನ ಆ ಬೈಠಕಗಳ ಮೂಲಕ ಆಯಿತು. ಎಲ್ಲ ಕಡೆಗಳಲ್ಲೂ ನಮೋ ಬ್ರಿಗೇಡ್ ಲಾಂಚ್ ಮಾಡಲಿಕ್ಕೆ, ನಮೋ ಬ್ರಿಗೇಡ್ಗಳನ್ನ ಘಟಕಗಳನ್ನ ಆರಂಭಿಸಲಿಕ್ಕೆ ಬೇಕಾಗಿರೋ ವ್ಯವಸ್ಥೆ ಮಾಡ್ಕೊಂಡ್ವಿ. ಆಗಸ್ಟ್ ಏಳನೇ ತಾರೀಕು ಬೆಂಗಳೂರಿನಲ್ಲಿ ನಮೋ ಬ್ರಿಗೇಡ್ ನ ವೆಬ್ಸೈಟ್ ಅನ್ನು ಲಾಂಚ್ ಮಾಡಿದ್ವಿ. It was an interesting program. ನಾವೊಂದು ಯಾರಿಂದ ವೆಬ್ಸೈಟ್ ಲಾಂಚ್ ಮಾಡಿಸಿದ್ವಿ ಅಂತಂದ್ರೆ ನರೇಂದ್ರ ಮೋದಿಯವರ ಕುರಿತಂತೆ ಪ್ರಶ್ನೆಗಳನ್ನ ಕೇಳಿ ಯಾರು ಹೆಚ್ಚು ಪ್ರಶ್ನೆಗೆ ಉತ್ತರ ಕೊಟ್ಟರೋ ಅವರ ಮೂಲಕ ಲಾಂಚ್ ಮಾಡಿಸಿದ್ವಿ. It was very interesting. ಅದಾದ ನಂತರ ನಾವೇನ್ ಮಾಡಿದ್ವಿ, ಟೈಮ್ ಬಹಳ ಇತ್ತು ನಮ್ಗೆ. ಹೀಗಾಗಿ ಜನರಿಗೆ ಅಥವಾ ಎಲೈಟ್ ಕ್ಲಾಸಿನ ಬುದ್ಧಿ ಬುದ್ಧಿವಂತ ಜನ ಯಾರಿರ್ತಾರೋ ಅವರಿಗೆ ಯಾಕೆ ನರೇಂದ್ರ ಮೋದಿ ಬೇಕೇ ಬೇಕು ಅನ್ನೋದನ್ನ ಕನ್ವಿನ್ಸ್ ಮಾಡೋದಕ್ಕೋಸ್ಕರ ಮೂರು ದಿನಗಳ ಸೀರೀಸ್ ಪ್ರೋಗ್ರಾಮ್ ಮಾಡಿದ್ವಿ. ತುಂಬಾ ಜನ ಅದನ್ನ ಟ್ರೋಲ್ ಮಾಡೋ ಪ್ರಯತ್ನ ಮಾಡಿದ್ರು, ಇನ್ನೂ ಮಲಗಿದರೆ ಏಳುವಾಗ ಭಾರತ ಇರೋದಿಲ್ಲ ಅಂತ. ಯಾಕೆ ಇನ್ನೂ ಮಲಗಿದರೆ ಅಂತ ಹಾಕಿದ್ವಿ ಅಂತಂದ್ರೆ ಕರ್ನಾ ಕರ್ನಾಟಕದ ಜನ ಬಿಟ್ಟಿ ಭಾಗ್ಯಗಳಿಗೆ ಮನಸೋತು ವೋಟ್ ಮಾಡಿದ್ರಲ್ಲ, ಆ ತರದ ಒಂದು ನಿದ್ದೆ ಏನಾದರೂ ಸುದೀರ್ಘ ಕಾಲ ಮತ್ತೆ ಬಂದ್ಬಿಡ್ತು ಅಂತಂದ್ರೆ ನಾವ್ ಹೇಳುವಾಗ ಭಾರತ ಇರೋದಿಲ್ಲ ಅಂತ ಮೂರು ದಿನಗಳ ಸೀರೀಸ್ ಮಾಡಿದ್ವಿ. ಅದು ರಾಜೀವ್ ಮಲ್ಹೋತ್ರಾ ಅವರ ಬ್ರೇಕಿಂಗ್ ಇಂಡಿಯಾ ಮತ್ತು ಸ್ನೇಕ್ಸ್ ಇನ್ the Ganga ಅನ್ನೋ ಪುಸ್ತಕಗಳ ಆಧಾರದ ಮೇಲೆ ಮೂರು ದಿನಗಳ ಸೀರೀಸ್ ಎಲ್ಲ ಕಡೆ ಮಾಡ್ತಿದ್ವಿ. ಮತ್ತು ನರೇಂದ್ರ ಮೋದಿ ಹೇಗೆ ಬ್ರೇಕಿಂಗ್ ಇಂಡಿಯಾ ಫೋರ್ಸ್ ಗಳನ್ನ ತಡೆದು ನಿಲ್ಲಿಸಿದ್ದಾರೆ ಅನ್ನೋದನ್ನ ನಾವಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಿ. ಇಂಟ್ರೆಸ್ಟಿಂಗ್ಲಿ ಇವತ್ತು ನಾನು ರಾಜೀವ್ ಮಲ್ಹೋತ್ರಾರ ಮತ್ತೊಂದು ಟ್ವೀಟ್ ಅವರೇನು ಪೋಸ್ಟ್ ಮಾಡಿದ್ರು ಅದನ್ನ ರೀಪೋಸ್ಟ್ ಮಾಡಿದ್ದೀನಿ, ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇವತ್ತೇ ಮಾಡಿದ್ದೀನಿ. ಅದರಲ್ಲಿ ರಾಜೀವ್ ಮಲ್ಹೋತ್ರಾ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗೋಕ್ಕಿಂತ ಮುಂಚೆ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ನಾನು ಒಮ್ಮೆ ಅವರನ್ನ ಭೇಟಿ ಮಾಡಿದ್ದೆ. ಆಗ ಇವುಗಳ ಬಗ್ಗೆ ಆಸಕ್ತಿಕರವಾಗಿ ಕೇಳಿಕೊಂಡ ಅವರು ಮುಂದಿನ ದಿನಗಳಲ್ಲಿ ಈ ಪ್ರಯತ್ನವನ್ನ, ಆ ಬ್ರೇಕಿಂಗ್ ಇಂಡಿಯಾ ಫೋರ್ಸ್ ಗಳನ್ನ ತಡೆಯೋ ಪ್ರಯತ್ನ ಮಾಡಿದ್ರು. ಮತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಈ ಚುನಾವಣೆವರೆಗೂ ಬ್ರೇಕಿಂಗ್ ಇಂಡಿಯಾ ಫೋರ್ಸ್ಗಳು ಸೋತಿವೆ ಅಂತಾದ್ರೆ ಅದಕ್ಕೆ ಮುಖ್ಯ ರೀಸನ್ ನರೇಂದ್ರ ಮೋದಿ ಅಂತ ಅವರು ನಾವೇನ್ ಮೂರ್ ಮೂರು ದಿನಗಳ ಕಾರ್ಯಕ್ರಮ ಮಾಡಿದ್ವೋ ಅದನ್ನು ಅವರು ಸಮರ್ಥಿಸಿಕೊಂಡಿದ್ದಾರೆ. ಬಹಳ ಖುಷಿ ಅಂತಂದ್ರೆ ಕುಂದಾಪುರದಲ್ಲಿ ಕಾರ್ಯಕ್ರಮ ಆರಂಭ ಮಾಡಿದ್ವಿ, ಎನ್ ಎಸ್ ಯು ಐನವರು ಕಾರ್ಯಕ್ರಮ ನಡೆಯಲಿಕ್ಕೆ ಕೊಡಬಾರದು ಅಂತ ಪ್ರತಿಭಟನೆ ಮಾಡಿದ್ರು, ಶುಭಾರಂಭ ಅಲ್ಲಿಂದಲೇ ಆಗಿತ್ತು. ಅದಾದ್ಮೇಲೆ ಶಿವಮೊಗ್ಗದಲ್ಲಿ, ಮೈಸೂರಿನಲ್ಲಿ, ದಾವಣಗೆರೆಯಲ್ಲಿ, ಬಳ್ಳಾರಿಯಲ್ಲಿ, ಹುಬ್ಳಿಯಲ್ಲಿ, ಬೆಳಗಾವಿಯಲ್ಲಿ, ವಿಜಯಪುರದಲ್ಲಿ ಎಲ್ಲ ಕಡೆಗಳಲ್ಲೂ ಕಾರ್ಯಕ್ರಮ ಆಯಿತು. ಬಳ್ಳಾರಿಯಲ್ಲಿ ಸ್ವಲ್ಪ ನಾವಿನ್ನೂ ಹೆಚ್ಚಿನ ಎಫರ್ಟ್ ಹಾಕ್ಬೋದು ಅನ್ನೋದು ಬಿಟ್ರೆ ಎಲ್ಲ ಕಡೆಯಲ್ಲೂ ಅದ್ಭುತವಾದ ಕಾರ್ಯಕ್ರಮ ಆಗಿತ್ತು. ಇಂಟ್ರೆಸ್ಟಿಂಗ್, ನಂಗೆ ಬಹಳ ಆಶ್ಚರ್ಯ ಅನ್ಸಿದ್ದು ವಿಜಯಪುರದಲ್ಲಿ ನಮ್ಗೆ ಸಿಕ್ಕಂತ ರೆಸ್ಪಾನ್ಸ್ ಇತ್ತಲ್ಲ, ಅನ್ಬಿಲೀವಬಲ್. ನಾನು ಎರಡು ಮೂರು ದಿನಗಳ ಆ ಕಾರ್ಯಕ್ರಮದಲ್ಲಿ ಅಲ್ಲಿ ಜನ ಭಾಗವಹಿಸ್ತಾ ಇದ್ದ ರೀತಿ, ಸಭಾಂಗಣ ಕಿಕ್ಕಿರಿದು ತುಂಬಿರ್ತಾ ಇದ್ದ ರೀತಿ ಬಹಳ ವಿಶೇಷವಾಗಿರ್ತಿತ್ತು. ವಿಶೇಷವಾಗಿ ಬೆಳಗಾವಿಯಲ್ಲಿ ಮತ್ತು ಮೈಸೂರಿನಲ್ಲೆಲ್ಲ, ಬೆಳಗಾವಿಯಲ್ಲಿ ವಿಶೇಷವಾಗಿ ಮತ್ತು ಹುಬ್ಳಿನಲ್ಲೂ ಕೂಡ ಟವೆಲ್ ಹಾಕಿಟ್ಟಿರ್ತಿದ್ರು. ನಾವು ಬರೋ ಟೈಮ್ಗಿಂತ ಮುಂಚೆ ನಮ್ದು ಶಾರ್ಪ್ ಆರು ಗಂಟೆಗೆ ಅಂದ್ರೆ ಆರು ಗಂಟೆಗೆ ಶುರು ಆಗ್ತಿತ್ತು, ಎಂಟು ಗಂಟೆವರೆಗೂ ಹೆಚ್ಚು ಕಡಿಮೆ ಒಂದೂವರೆ ಒಂದು ಮುಕ್ಕಾಲು ಗಂಟೆಗಳ ಕಾಲ ನಿರಂತರ ಉಪನ್ಯಾಸ ನಡೀತಿತ್ತದು ಮೂರು ದಿನವೂ ಕೂಡ. ಹೀಗಾಗಿ ಜನ ಬಂದು ಕಾಯ್ತಾ ಇರ್ತಿದ್ರು. ಅಂದ್ರೆ ಜನಕ್ಕೆ ರಾಷ್ಟ್ರೀಯತೆಯ ಕುರಿತಂತೆ ಕೇಳುವ ಒಂದು ಉತ್ಸಾಹ ಇದೆ ಅನ್ನೋದು ನಮಗೆ ತುಂಬಾ ಸ್ಪಷ್ಟವಾಗಿ ಗೊತ್ತಾಯ್ತು. ಬಿಟ್ಟಿ ಭಾಗ್ಯಗಳಿಗೆ ಬಲಿಯಾದವರು ಕೆಲವರು ಇರಬಹುದು, ಆದ್ರೆ ರಾಜ್ಯ ಇವತ್ತಿಗೂ ಅದನ್ನು ಬಯಸೋದಿಲ್ಲ ಅನ್ನೋದು ಸ್ಪಷ್ಟವಾಯ್ತು. ಅದಾದ್ಮೇಲೆ ನಾವೇನ್ ಮಾಡಿದ್ವಿ, ಈ ಒಂದು ಎಲೈಟ್ ಕ್ಲಾಸ್ನ ಅಥವಾ ಬುದ್ಧಿಜೀವಿಗಳನ್ನ ಮಾತನಾಡಿಸಿದ್ದಾಯ್ತು. ಸ್ವಲ್ಪ ಕಾರ್ಯಕರ್ತರ ಮಟ್ಟಿಗಿನವ್ರನ್ನ ನಾವು ಜಾಗೃತಗೊಳಿಸಬೇಕು ಅಂತ ಒಂದು ಬೈಕ್ ರ್ಯಾಲಿ ಮಾಡಿದ್ವಿ, ಜನಗಣ ಮನ ಬೆಸೆಯೋಣ ಅಂತ. ಈ ಬೈಕ್ ರ್ಯಾಲಿ ಹೇಗ್ ನಡೀತಿತ್ತು ಅಂತಂದ್ರೆ, ನಾವು ಹಳ್ಳಿಯಿಂದ ಹಳ್ಳಿಗೆ ಹೋಗ್ತಿದ್ವಿ, ಅಲ್ಲಿ ಕಾರ್ಯಕರ್ತರು ಬರ್ತಿದ್ರು, ಅದು ಭಾಜಪದ ಕಾರ್ಯಕರ್ತರು ಇರ್ತಿದ್ರು, ನಮೋ ಬ್ರಿಗೇಡ್ನ ಕಾರ್ಯಕರ್ತರು ಇರ್ತಿದ್ರು, ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇರ್ತಿದ್ರು. ಅವರು ನಮ್ಮ ಈ ಇದನ್ನ welcome ಮಾಡ್ತಿದ್ರು, ಬೈಕ್ ರ್ಯಾಲಿನ welcome ಮಾಡ್ತಿದ್ರು. ಹೆಚ್ಚು ಕಡಿಮೆ ಟೋಟಲಿ ನಾವೊಂದು ಮೂವತ್ತೈದು ನಲವತ್ತು ಬೈಕ್ಗಳನ್ನ ತೆಗೆದುಕೊಂಡು ಇಲ್ಲಿಂದ ಹೊರಟಿರ್ಬೋದು ಬೆಂಗಳೂರಿನಿಂದ. ಆದ್ರೆ ಅಲ್ಲಲ್ಲಿ ಜೋಡಿಸಿಕೊಂಡಿರೋ ಬೈಕ್ಗಳನ್ನ ಲೆಕ್ಕ ಹಾಕಿದ್ರೆ ಒಂದು ಆರು ಸಾವಿರ ಬೈಕ್ಗಳಾಗಿರ್ಬೋದು. ನಲವತ್ತು ಸಾವಿರ ಜನರನ್ನ ನಾವು ನೇರವಾಗಿ ಭೇಟಿ ಈ ಮೂಲಕ ಮಾಡಿದ್ದೀವಿ. ಸುಮಾರು ಇನ್ನೂರ ಮೂವತ್ನಾಲ್ಕು ಕಡೆ ಈ ಬೈಕ್ ರ್ಯಾಲಿನ ಜನ ಸ್ವಾಗತಿಸಿದ್ದಾರೆ. ಮೂವತ್ತೆಂಟಕ್ಕೂ ಹೆಚ್ಚು ಸಭೆಗಳಾಗಿವೆ ಮತ್ತು ಒಂಬತ್ತು ಕಡೆ ಒಂಬತ್ತು ಭಿನ್ನ ಭಿನ್ನ ಸಮುದಾಯಗಳ ಸಭೆ ಆಗಿದೆ. ಒಂದ್ ಕಡೆ ಕುರುಬರದಿರ್ಬೋದು, ಒಂದ್ ಕಡೆ ಜೈನರದಿರ್ಬೋದು, ಒಂದ್ ಕಡೆ ಕುಂಬಾರದಿರ್ಬೋದು, ಹೀಗೆ ಭಿನ್ನ ಭಿನ್ನ ಸಮುದಾಯಗಳು. ಹಕ್ಕಿಪಿಕ್ಕಿ ಜನಾಂಗದವರನ್ನು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿಸಿ ನರೇಂದ್ರ ಮೋದಿ ಅವರ ಸಾಧನೆಗಳ ಅವರೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ ಮಾಡಿದ್ದೀವಿ. ಆನಂತರ ಏಳು ನಮೋ ಭಾರತ್ ದೊಡ್ಡ ದೊಡ್ಡ ಈವೆಂಟ್ಗಳನ್ನ ವಿತ್ ಎಲ್ ಇ ಡಿ ನಾವು ಪ್ರೋಗ್ರಾಮ್ಗಳನ್ನ ಈ ಸಂದರ್ಭದಲ್ಲಿ ಮಾಡಿದ್ವಿ. ಇದಾದ್ಮೇಲೆ ರಾಮ ಮಂದಿರದ ಬಿಸಿ ಬರುತ್ತೆ ಅಂತ ನಮ್ಗೆ ಗೊತ್ತಾಯ್ತು. ರಾಮ ಮಂದಿರದ ಇನಾಗ್ರೇಷನ್ಗೆ ಎರಡು ತಿಂಗಳ ಮುಂಚೆ ನಾವು ನಮ್ಮ ಕೆಲಸವನ್ನ ಆರಂಭಿಸಿ, ಅಂದ್ರೆ ಈ ಬೈಕ್ ರ್ಯಾಲಿ ಮುಗಿದ ಒಂದು ಎಂಟತ್ತು ದಿನ ಬಿಟ್ಟಿದ ತಕ್ಷಣ ರಾಮ ಮಂದಿರದ ರಥಯಾತ್ರೆಯ ಕಾರ್ಯಕ್ರಮ ಶುರು ಮಾಡಿದ್ವಿ. ಅರವತ್ತೈದು ದಿನಗಳಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಎಂಟು ಸಾವಿರ ಕಿಲೋಮೀಟರ್ಗಳನ್ನ ಕ್ರಮಿಸಿ ಐದ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳ ಮೂಲಕ ಐದು ಲಕ್ಷಕ್ಕೂ ಹೆಚ್ಚು ಜನರನ್ನ ನಾವು ಈ ರಾಮ ರಥದ ಮೂಲಕ ಮುಟ್ಟಿದ್ವಿ. ಒಂದು ಬೊಲೆರೋ ಇರ್ತಿತ್ತು, ಅದ್ರ ಮುಂದೆ ಒಂದು ಟಿ ಟಿ, ಇವೆರಡನ್ನು ರಥದ ಆಕಾರಕ್ಕೆ ತಂದಿದ್ವಿ. ಒಂದು ಸೇನಾಪತಿ, ಅದು ಸ್ವತಃ ಹನುಮ ಅನ್ನುವಂತ ಒಂದು ಹನುಮ ಅಂತ ಗಾಡಿಯ ಹೆಸರು, ಮತ್ತೊಂದು ಸೇನಾಪತಿ ಅಂತ. ಸೇನಾಪತಿಯೊಳಗೆ ಎಲ್ ಇ ಡಿ ಸ್ಕ್ರೀನ್ ಇರ್ತಿತ್ತು. ಅದರಲ್ಲಿ ರಾಮ ಮಂದಿರ ಹೇಗಾಯ್ತು, ನರೇಂದ್ರ ಮೋದಿಯವರ ಸಾಧನೆ ಏನು ಅನ್ನೋದನ್ನು ವಿವರಿಸುವಂತ ವಿಶಿಷ್ಟವಾಗಿರುವಂತ ಪ್ರಯತ್ನ ಆಗಿತ್ತು. ಅದ್ಭುತವಾಗಿತ್ತು ಇದರ ರೆಸ್ಪಾನ್ಸು. ಅದರ ಜೊತೆ ಹೋಗಿದ್ದಂತ ಕಾರ್ಯಕರ್ತರು ಬಂದು ಹೇಳ್ತಿದ್ರು, ಹಳ್ಳಿ ಹಳ್ಳಿಗಳಲ್ಲಿ ಜನ ರಾಮ ಮಂದಿರಕ್ಕೆ, ಆ ರಥಕ್ಕೆ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಕೈ ಮುಗಿತಿದ್ರು, ಅಷ್ಟೇ ಶ್ರದ್ಧೆ ಮತ್ತು ಭಕ್ತಿಯಿಂದ ನರೇಂದ್ರ ಮೋದಿಯವರಿಗೂ ಕೈ ಮುಗಿತಾ ರಾಮನನ್ನ ವಾಪಸ್ ಕರೆಸ್ಕೊಟ್ಬಿಟ್ಟಿಯಲ್ಲಪ್ಪ ಅಂತ ಹೇಳ್ತಾ ಇದ್ರು ಅಂತ ಅವ್ರು ಹೇಳುವಾಗ ಬಹಳ ಆಶ್ಚರ್ಯ ಅನಿಸ್ತಿತ್ತು. ಇನ್ಫ್ಯಾಕ್ಟ್ ನನಗೆ ರಾಮ ಮಂದಿರದ ಅಥವಾ ಈ ರಾಮ ಕಾರ್ಯದ ಹನುಮಕ್ಕೆ ಅನೇಕ ಕಡೆಗಳಲ್ಲಿ ಜೋಡಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಒಂದೆರಡು ಕಡೆಗಳಲ್ಲಿ ಈ ಕಾರ್ಯಕ್ರಮ ಹೇಗೆ ನಡೀತಿದೆ ಅಂತ ನೋಡುವಂತ ಅವಕಾಶ ನನಗೆ ಸಿಕ್ಕಿತ್ತು. ಇನ್ನು ವ್ಯಾಪಕವಾಗಿ ನಾವು ಮಾಡಿದ್ದು ಬಹಿರಂಗ ಸಮಾವೇಶಗಳನ್ನ. ಚುನಾವಣೆ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಫಸ್ಟ್ ರೌಂಡ್ ಅಲ್ಲಿ ನಾವು ಸುಮಾರು ಐವತ್ತು ನಮೋ ಭಾರತ್ ಕಾರ್ಯಕ್ರಮ ಮಾಡಿದ್ವಿ. ನಮೋ ಭಾರತ್ ಕಾರ್ಯಕ್ರಮ ಅಂದ್ರೆ ಹೇಗಿರ್ತಿತ್ತು ಗೊತ್ತಾ? ಎಲ್ ಇ ಡಿ ಸ್ಕ್ರೀನ್ ಹಾಕ್ತಿದ್ವಿ. ಆ ಸ್ಕ್ರೀನ್ ಅಲ್ಲಿ ನಾವು ನರೇಂದ್ರ ಮೋದಿ ಅವರ ಸಾಧನೆಗಳನ್ನ ಜನರಿಗೆ ತಿಳಿಸಿಕೊಡುವಂತ ಪ್ರಯತ್ನ ಮಾಡ್ತಿದ್ವಿ. ಹೇಗೆ ಅಂತಂದ್ರೆ, ಆ ಸಾಧನೆಗಳ ಕುರಿತಂತೆ ಇನ್ಯಾವ ಪ್ರಶ್ನೆಗಳು ಉಳ್ಕೊಳ್ಬಾರ್ದಪ್ಪ. ಈ ಕಾಂಗ್ರೆಸ್ಸಿಗರು ಅಲ್ಲಲ್ಲಿ ಕಟ್ ಅಂಡ್ ಪೇಸ್ಟ್ ಮಾಡಿ ಇದು ಸುಳ್ಳು, ಇದಕ್ಕೊಂದು ಪ್ರಶ್ನೆ ಇದೆ ಅಂತ ಕೇಳೋ ಪ್ರಯತ್ನ ಮಾಡ್ತಿದ್ರಲ್ಲ, ಎಲ್ಲದಕ್ಕೂ ವಿತ್ ಪ್ರೂಫ್ ನಾವು ತೆಗೆದುಕೊಂಡು ಹೋಗಿ ಜನರ ಮುಂದೆ ಯಾವಾಗ ಪ್ರೆಸೆಂಟ್ ಮಾಡ್ತಿದ್ವೋ ಜನ ಅವಾಕ್ಕಾಗಿ ಕುಳಿತಿರ್ತಿದ್ರು. ನೀವು ಆಶ್ಚರ್ಯಚಕಿತರಾಗ್ತೀರಿ, ಯಾವುದೋ ಒಂದು ದೊಡ್ಡ ಸಭೆಗಳಲ್ಲಿ ಜನರ ಕೇಕೆ ಕೂಗು ಎಲ್ಲ ಇರ್ತಿತ್ತಲ್ಲ, ನಮೋ ಭಾರತ್ನಲ್ಲಿ ಮೂರ್ ಮೂರ್ ನಾಲ್ಕು ನಾಲ್ಕು ಸಾವಿರ ಜನ, ಕೆಲವೊಂದ್ಸಲ ಐದಾರು ಸಾವಿರ ಜನರು ಕೂತಿರ್ತಿದ್ರಲ್ಲ, ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು. ಪ್ರತಿಯೊಂದು ವಿವರಣೆಯನ್ನು ಕೂಡ ಆಸಕ್ತಿಕರವಾಗಿ ಕೇಳಿ ಅವರು ಮನ ಮನಸ್ಸೋ ಇಚ್ಛೆ ಚಪ್ಪಾಳೆ ಹೊಡಿತಿದ್ರಲ್ಲ. ಮತ್ತೆ ಎಲ್ಲಕ್ಕೂ ಕೊನೆಯಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ಬೇಕಾದಾಗ ನಮ್ಗೆ ಅರ್ಥ ಆಗ್ತಿತ್ತು ಇವರಿಗೆ ಈ ವಿಚಾರ ಎಲ್ಲ ತುಂಬಾ ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತ. ಅಂದ್ರೆ ನರೇಂದ್ರ ಮೋದಿಯವರ ಈ ಅಲೆ ಏನಿದೆ ಅದನ್ನ ಸಮಾಜದ ಕೆಳ ಹಂತಕ್ಕೆ ಮುಟ್ಟಿಸೋದಕ್ಕೆ ಈ ಕಾರ್ಯಕ್ರಮಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಹೆಲ್ಪ್ ಮಾಡಿದ್ವು. ನಾವು ಜಿಲ್ಲಾಶಃ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ಜಿಲ್ಲೆಗಳಲ್ಲೂ ಒಂದು ಕ್ಷೇತ್ರದಲ್ಲಿ ಒಂದು, ಅಂದ್ರೆ ಜಿಲ್ಲೆ ಅನ್ನೋಕ್ಕಿಂತ ನಾನು ಪ್ರತಿ ಕ್ಷೇತ್ರದಲ್ಲೂ ಇಪ್ಪತ್ತೆಂಟು ಮತಕ್ಷೇತ್ರಗಳಲ್ಲೂ ಒಂದೊಂದ್ ಕಡೆ ಈ ಕಾರ್ಯಕ್ರಮ ಆಗ್ಲೇಬೇಕು ಅಂತ ನಿಶ್ಚಯ ಮಾಡಿ ಬೃಹತ್ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಇನ್ನು ಎರಡನೇ ಹಂತದಲ್ಲಿ ಚುನಾವಣೆ ಅನೌನ್ಸ್ ಆದ್ಮೇಲೆ ನಾವು ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಬಹಿರಂಗ ಸಮಾವೇಶಗಳನ್ನು ಮಾಡಿದ್ವಿ. ಇದರಲ್ಲಿ ಏಳೆಂಟು ಕಾರ್ಯಕ್ರಮಗಳಲ್ಲಿ ಮಾತ್ರ ಎಲ್ ಇ ಡಿ ಬಳಸಿದ್ವಿ. ಉಳಿದಂತ ಎಲ್ಲ ಕಾರ್ಯಕ್ರಮಗಳಲ್ಲೂ, ಯಾಕೆಂದ್ರೆ ಚುನಾವಣೆಗಿಂತ ಮುಂಚೆ ಯಾವ್ಯಾವ ಕಾರ್ಯಕ್ರಮ ಫಿಕ್ಸ್ ಆಗಿತ್ತು ಅನೌನ್ಸ್ ಆಗೋಕ್ಕಿಂತ ಮುಂಚೆ, ಅದರಲ್ಲಿ ಮಾತ್ರ ಎಲ್ ಇ ಡಿ ಬಳಸಿ ಆನಂತರ ಇದು ಪಕ್ಷಕ್ಕೆ ಬರ್ಡನ್ ಆಗಬಾರದು ಅನ್ನೋ ದೃಷ್ಟಿಯಿಂದ ನಾವು ಅವುಗಳನ್ನ ಬಿಟ್ಟು ಸಾಮಾನ್ಯ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಕೆಲವು ಕಡೆ ಅಂದ್ರೆ ಈ ಕಾರ್ಯಕ್ರಮಗಳ ಮೂಲಕ ನನ್ಗನ್ಸುತ್ತೆ ಹೆಚ್ಚು ಕಡಿಮೆ ಎರಡೂವರೆ ಲಕ್ಷ ಜನರನ್ನ ನಾವು ನೇರವಾಗಿ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಚಾನೆಲ್ಗಳ ಮೂಲಕ ಲಕ್ಷಾಂತರ ಜನರನ್ನ ನಾವು ಈ ಮೂಲಕ ಭೇಟಿ ಮಾಡಿದ್ದೀವಿ. ಮತ್ತು ಸಣ್ಣ ಸಣ್ಣ ವಿಡಿಯೋಗಳನ್ನ ವಾಟ್ಸಪ್ಗಳಲ್ಲಿ ಕಳಿಸೋದ್ರ ಮೂಲಕ ತುಂಬಾ ಪ್ರಯತ್ನ ಮಾಡಿದ್ದೀವಿ. ಇಷ್ಟಲ್ಲದೆ ಫೇಸ್ಬುಕ್ ಮತ್ತು ವಾಟ್ಸಪ್ಗಳನ್ನ ಬಳಸಿಕೊಂಡು ಮೋದಿ ಒಬ್ಬರೇ ಅನ್ನುವಂಥ ಒಂದು ಸೀರೀಸ್ ಮಾಡಿದ್ದೀವಿ. ಅಂದ್ರೆ ಅದನ್ನ ಪೋಸ್ಟ್ ಆಗಿ ನಾವು ಡೆವಲಪ್ ಮಾಡಿದ್ದೀವಿ. ಅದರಲ್ಲಿ ಮೋದಿ ಒಬ್ಬರೇ, ಉಳಿದ ಎಲ್ಲ ಪ್ರಧಾನಮಂತ್ರಿಗಳು ಏನ್ ಮಾಡಿದ್ರು, ಮೋದಿ ಒಬ್ಬರೇ ಏನ್ ಮಾಡಿದ್ರು ಅನ್ನುವಂಥ ಸೀರೀಸು, ಮೋದಿ ಇನ್ ನಂಬರ್ಸ್ ಅಂತ ಒಂದು ಸೀರೀಸ್ ಮಾಡಿದ್ವಿ. ಬರೀ ನಂಬರ್ಗಳನ್ನ ಯೂಸ್ ಮಾಡಿ ಮೋದಿ ಏನೇನ್ ಸಾಧನೆ ಇತ್ತು ಅದನ್ನ ಹೇಳುವಂತ ಪ್ರಯತ್ನ ಮಾಡಿದ್ವಿ. ಹೀಗೆ ಭಿನ್ನ ಭಿನ್ನ ಸೀರೀಸ್ಗಳನ್ನ ನನ್ಗನ್ಸುತ್ತೆ ಆ ಪೋಸ್ಟ್ಗಳನ್ನ ಲೆಕ್ಕ ಹಾಕಿದ್ರೇನೆ ಸಾವಿರಾರು ಪೋಸ್ಟ್ಗಳು ಈ ಈ ದೃಷ್ಟಿಯಿಂದ ಸಾಧ್ಯವಾಗಿದೆ. ನಂಗೆ ಬಹಳ ಖುಷಿ ಕೊಡುವಂತ ಸಂಗತಿ ಇಷ್ಟು ಕೆಲಸಗಳನ್ನ ನಾವು ಮಾಡ್ಲಿಕ್ಕಾಗಿದೆ ಅಂತ. ಯಾಕಿಷ್ಟನ್ನು ಮಾಡ್ತೀರಾ ಅಂತ ನೀವು ಕೇಳಿದ್ರೆ ಒಂದೇ ಒಂದು ಉತ್ತರ ಅದಕ್ಕೆ, ಅಕಸ್ಮಾತ್ ನರೇಂದ್ರ ಮೋದಿ ಏನಾದ್ರೂ ಈ ಬಾರಿ ಬರದೆ ಹೋದ್ರೆ ರಾಹುಲ್ ಗಾಂಧಿ ಏನನ್ನ ಭಾಷಣಗಳಲ್ಲಿ ಮಾತಾಡ್ತಿದ್ದಾರೆ ಅಂತ ನೀವು ಕೇಳ್ತಿರ್ಬೋದು. ಇದು ಎಂತ ಡೇಂಜರಸ್ ಸಿಚುವೇಶನ್ಗೆ ಭಾರತವನ್ನ ಕರ್ಕೊಂಡು ಹೋಗ್ಬೋದು ಅಂತ. ಒಂದ್ ಕಡೆ ಅವರು ಜಾತಿ ಜಾತಿಗಳಲ್ಲಿ ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ತಿದ್ದಾರೆ. ನನ್ಗೊತ್ತು ನಿಮ್ಮಲ್ಲಿ ಅನೇಕರು ಅದನ್ನು ಸಮರ್ಥಿಸ್ಕೊಳ್ತೀರೇನೋ, ಬಟ್ ಪ್ಲೀಸ್ ಆಲೋಚನೆ ಮಾಡಿ. ನೀವು ಯಾವುದೋ ಬಾಗಲಕೋಟಲ್ಲೋ, ಬಿಜಾಪುರದಲ್ಲೋ, ಉತ್ತರ ಕರ್ನಾಟಕದ ಯಾವುದೋ ಹಳ್ಳಿಯಲ್ಲೋ, ಯಾವುದೋ ಒಂದು ಜಾತಿಯಲ್ಲಿ ಇರ್ತೀರಿ, ಚೆನ್ನಾಗಿ ಓದಿದ್ದೀರಿ, ಬೆಂಗಳೂರಿಗೆ ಬಂದು ಯಾವುದೋ ಸಾಫ್ಟ್ವೇರ್ ಕಂಪನಿಯಲ್ಲಿ ಇರ್ತೀರಿ. ಪ್ರಾಮಾಣಿಕವಾಗಿ ಹೇಳಿ, ನಿಮ್ಮೂರಲ್ಲಿ ಯಾವುದೇ ಜಾತಿ ಇದ್ರು ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಯಲ್ಲಿ ನೀವು ಕೆಲಸ ಮಾಡುವಾಗ ನಿಮ್ ಜಾತಿಯನ್ನು ನೋಡ್ತಾರೇನು? ಅಲ್ಲಿ ನಿಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡಿದ ನಂತರ ನಿಮ್ ಕೈಯಿಂದ ಅವರು ಕೇಕ್ ತಿಂತಾರೆ, ಅವರು ನಿಮ್ ಕೇಕ್ ತಿನ್ನಿಸ್ತಾರೆ, ಒಂದೇ ತಟ್ಟೆಯಲ್ಲಿ ಅವರು ಊಟ ಮಾಡ್ತಾರೆ. ನಿಮ್ ಜಾತಿಯನ್ನ ಯಾವತ್ತೂ ಕೇಳುವ ಪ್ರಮೇಯವಿಲ್ಲ. ಅಂದ್ರೆ ಎಲ್ಲೋ ಒಂದು ಕಡೆ ಭಾರತ ಜಾತಿ ಮತಗಳ ಎಲ್ಲೆಯನ್ನು ಮೀರಿ ದಾಟಿ ಬೆಳೆಯುವಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಜಾತಿಯ ಹೆಸರಿನಲ್ಲಿ ಭಾರತವನ್ನು ಒಡೆಯಬೇಕು ಅಂತ, ಭಾರತವನ್ನ ಈ ಬ್ರೇಕಿಂಗ್ ಇಂಡಿಯಾ ಫೋರ್ಸ್ಗಳ ಕೈಗೆ ಕೊಡಬೇಕು ಅಂತ ಪ್ರಯತ್ನ ಇದೆಯಲ್ಲ, ಅದನ್ನ ನಾವು ತಡಿದೆ ಹೋದ್ರೆ ಮತ್ಯಾರು ತಡಿಬೇಕು ಅನ್ನುವಂತ ದೃಷ್ಟಿಯಿಂದ ಈ ಕೆಲಸ ಮಾಡಿದ್ದು. ಇಡೀ ಈ ಕಾರ್ಯಕ್ರಮಗಳ ಉದ್ದಕ್ಕೂ ನಂಗೆ ಬಹಳ ಖುಷಿ ಕೊಟ್ಟಂತ ಅಂಶ ಏನು ಅಂತಂದ್ರೆ, ಕಲಬುರಗಿಗೆ ಎಂಟರ್ ಮಾಡದಂತೆ ನನ್ನನ್ನು ತಡೆಯಲಾಗಿತ್ತು. ರಾತ್ರಿ ಒಂದು ಗಂಟೆಗೆ ನನಗೊಂದು ನೋಟಿಸ್ ಕೊಟ್ಟರು, ನೀವು ಕಲಬುರಗಿ ಒಳಗೆ ಬರಬಾರ್ದು, ಜಿಲ್ಲಾ ಪ್ರವೇಶವನ್ನ ನಿಷೇಧಿಸಲಾಗಿದೆ ಅಂತ. ಆನ್ what grounds ಅಂತ ಯಾರಿಗೂ ಗೊತ್ತಿಲ್ಲ. ಚಿತ್ತಾಪುರದಲ್ಲಿ ನೆಕ್ಸ್ಟ್ ಡೇ ಪ್ರೋಗ್ರಾಮ್ ಇತ್ತು, but we took the challenge. Thanks to Arun Shyam, advocate Arun Shyam ಅವರು ಹೈಕೋರ್ಟ್ ನಲ್ಲಿ ನಮಗೆ ಕಾರ್ಯಕ್ರಮ ಮಾಡುವಂತ ಅನುಮತಿಯನ್ನು ತೆಗೆದುಕೊಂಡಿದ್ದಲ್ಲದೆ ಪೊಲೀಸರಿಗೆ ಸ್ವತಃ ಜಡ್ಜ್ ಏನ್ ಹೇಳಿದ್ರು ಅಂತಂದ್ರೆ, ಈ ಕಾರ್ಯಕ್ರಮವನ್ನ ನೀವೇ ನಿಂತು ನಡೆಸಬೇಕು, ರಕ್ಷಣೆ ನೀವೇ ಕೊಡಬೇಕು ಎನ್ನುವಂತ ಆಗ್ರಹವನ್ನ ಮಾಡಿಕೊಟ್ರಲ್ಲ, ಅದು ಬಹುಶಃ ಮರಿಲಿಕ್ಕಾಗದೇ ಇರುವಂತ ಕಾರ್ಯಕ್ರಮ ಅಂತ ನನ್ಗನ್ಸುತ್ತೆ. ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಇಡೀ ಕಾರ್ಯಕ್ರಮಕ್ಕೆ ಡಿಸ್ಟರ್ಬ್ ಮಾಡುವಂತ ಪ್ರಯತ್ನ ಮಾಡಿದ್ರು. ನನ್ನ ವಿರುದ್ಧದ ಬ್ಯಾನರ್ನ ಇಳಿಬಿಡುವಂತ ಪ್ರಯತ್ನ ಮಾಡಿದ್ರು. ಅಂದ್ರೆ ಒಟ್ಟಾರೆ ಡಿಸ್ಟರ್ಬ್ ಮಾಡಬೇಕು ಅಂತಿತ್ತು. ಇನ್ಫ್ಯಾಕ್ಟ್ ನನ್ ಕೆಲವೊಂದ್ಸಲ ಅನ್ಸುತ್ತೆ ಬಿಜೆಪಿಯವರಿಗಿಂತ ಈ ಸ್ಟ್ರೆಂತ್ ನ ಬಹಳ ಚೆನ್ನಾಗಿ ಕಾಂಗ್ರೆಸ್ಸಿಗರೇ ಅರ್ಥ ಮಾಡ್ಕೊಂಡಿದ್ರು ಅಂತ. ಇನ್ನು ನಾನು ಇಷ್ಟು ತಿರುಗಾಡಿದ ನಂತರ ಒಂದು ಗೊತ್ತಾಗಿದ್ದು ಏನು ಅಂತಂದ್ರೆ, ಮೋದಿಯವರ ಕುರಿತ ಅಲೆ ಅಮೇಸಿಂಗ್ ಆಗಿತ್ತು ಅಂತ. ಹೇಗಿತ್ತು ಅಂತಂದ್ರೆ, ಯಾರು ಓಪನ್ ಆಗಿ ಕಾಣಿಸ್ಕೊಳ್ತಿರ್ಲಿಲ್ಲ, because government ಬೇರೆ ಒಂದು ಕುಳಿತುಕೊಂಡಿದೆ ಮತ್ತು ತುಂಬಾ ಸ್ಟ್ರಾಂಗ್ ಆಗಿ ಅವರು ಯಾರ್ಯಾರು ನಿಮ್ ಜೊತೆ ಇರ್ತಾರೆ ಏನಿರ್ತಾರೆ ಅಂತ ನೋಡ್ಕೊಂಡು ಅವ್ರ ಮೇಲೆ ಕೇಸ್ ಹಾಕುವಂತ ಪ್ರಯತ್ನ ಮಾಡ್ತಾರೆ. ನನ್ನ ಮೇಲೆ ಒನ್ not seven ಕೇಸನ್ನ ಹಾಕಿಸಿ ಭಟ್ಕಳಕ್ಕೆ ಎಂಟ್ರಿ ಮಾಡುವಾಗ ಸ್ವಲ್ಪ ಕಿರಿಕಿರಿ ಮಾಡುವಂತ ಪ್ರಯತ್ನವನ್ನ ಅಲ್ಲೆಲ್ಲ ಪೊಲೀಸರು ಮಾಡಿದ್ರು. ಏನೇ ಆ ತರದೆಲ್ಲ ನಡೀತು. ನನ್ನ ಮೇಲೆ ಮಾಡಿದ್ದಲ್ಲದೆ ನನ್ನ ಜೊತೆಗಾರರು ಯಾರಿರ್ತಾರೋ ಅವ್ರ ಮೇಲೆ ಬೇರೆ ಬೇರೆ ಕೇಸುಗಳನ್ನ ಮಾಡಿಸುವಂತ ಪ್ರಯತ್ನ ಮಾಡಿದ್ರು. ಈ ತರ ಮಾಡೋ ಮೂಲಕ ಹೆದರಿಕೆ ಹುಟ್ಟಿಸಿದ್ರಿಂದ ಅನೇಕರು ಓಪನ್ ಆಗಿ ಬರದೇ ಇರ್ಬೋದು, ಆದರೆ ಜನರ ಮನಸ್ಸಿನಲ್ಲಂತೂ ನರೇಂದ್ರ ಮೋದಿ ನಿಸ್ಸಂಶಯವಾಗಿದ್ರು ಅಂತ. ಆದ್ರೆ ನಾನು ಪ್ರಾಮಾಣಿಕವಾಗಿ ಒಪ್ಕೋಬೇಕು, and I would congratulate Congressians, ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದೀರಾ. ಆನ್ ಗ್ರೌಂಡ್ ನಿಮ್ಮ ಕೆಲಸ ಬಹಳ ಚೆನ್ನಾಗಿತ್ತು. ಈ ಎರಡು ಎಲೆಕ್ಷನ್ಗಳಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮತ್ತು ನೈನ್ಟೀನ್ ಅಲ್ಲಿ ನೀವೇನ್ ಮಾಡಿರ್ಲಿಲ್ವೋ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ನಾನು ಕಂಗ್ರಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಗರಿಗಿಂತ ಚೆನ್ನಾಗಿ ಬಿಜೆಪಿಗರು ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ, ಅನೇಕ ಮನೆಗಳಿಗೆ ಏನು ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ಅಲ್ಲಿ ಅದನ್ನು ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ ಎನ್ ಜಿ ಒಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೇನು ಕಾರ್ಯಕರ್ತರು ಇಲ್ಲ, ಎನ್ ಜಿ ಒಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ. ಹಿಂಗಾಗಿ ನಾನು ಒಂದನ್ನಂತೂ ಹೇಳಬಲ್ಲೆ, ಈ ಎಲೆಕ್ಷನ್ ರಿಸಲ್ಟು ಏನಾಗುತ್ತೆ ಅಂತ ಎಲ್ಲ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, but I can't do that. ನಾನು ಪ್ರಾಮಾಣಿಕವಾಗಿ ಎಲ್ಲದರ ಗ್ರೌಂಡ್ ರಿಯಾಲಿಟೀಸ್ ಅರಿತುಕೊಂಡಿರೋದ್ರಿಂದ, ಗ್ರೌಂಡ್ ಅಲ್ಲಿ ಏನಿದೆ ಅಂತ ಹೇಳಿರೋದ್ರಿಂದ, ನೋಡಿರೋದ್ರಿಂದ ಈಗಲೇ ಏನನ್ನು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಸತ್ ನನ್ನ ಹತ್ರ ಅಂತೂ ಆಗೋದಿಲ್ಲ. ಆದರೆ ಒಂದಂತೂ ಹೇಳಬಲ್ಲೆ, ನರೇಂದ್ರ ಮೋದಿ ಅವರ ಅಲೆ ವರ್ಸಸ್ ಗ್ಯಾರಂಟಿ ಕಾರ್ಡ್ ಮತ್ತು ಕಾಂಗ್ರೆಸ್ಸಿಗರ ಪರಿಶ್ರಮ, ಇವೆರಡರ ನಡುವೆ ಭರ್ಜರಿಯಾಗಿರುವಂತ ಹೋರಾಟ ನಡೀತ ನಡೆದಿದೆ. ಹೇಗೆ ರಿಸಲ್ಟ್ ಬರುತ್ತೆ ಅಂತ ನೋಡಬೇಕು. ಜನರ ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ ನಂಗೆ ಬಹಳ ಅಚ್ಚರಿ ಅನ್ನಿಸ್ತಾ ಇದೆ. ಇವತ್ತಿನ ವೋಟಿಂಗ್ ಪರ್ಸೆಂಟೇಜ್ ಕೂಡ it may cross sixty five percent on an average ಅಂತ ಅನ್ಸುತ್ತೆ. ಕರ್ನಾಟಕ ಎಂ ಪಿ ಎಲೆಕ್ಷನ್ ಅಲ್ಲಿ sixty five percent vote cast ಮಾಡುತ್ತೆ ಅಂತಂದ್ರೆ it is truly amazing. ಉತ್ತರ ಕರ್ನಾಟಕದಲ್ಲಂತೂ ಟೆಂಪರೇಚರ್ ಹೇಗಿತ್ತು ಅಂತಂದ್ರೆ, ನಾನು ಕಲಬುರಗಿಗೆ ಹೋದ ದಿನ it was forty six degree centigrade. ನಾನು ಹೋಗೋಕ್ಕಿಂತ ಒಂದು ದಿನ ಮುಂಚೆ forty seven point seven degree centigrade ಇತ್ತು, almost forty eight degree centigrade ಇತ್ತು. ಅಂದ್ರೆ ಈಗಲೂ ಕೂಡ ಫಾರ್ಟಿ ಫೋರ್ ಫಾರ್ಟಿ ಫೈವ್ ಆ ರೇಂಜಲ್ಲಿ ಇರ್ಬೋದು. ಅಂಥದ್ರಲ್ಲೂ ಬಂದು ವೋಟ್ ಹಾಕಿದ್ದಾರೆ ಅಂತಂದ್ರೆ ಹ್ಯಾಟ್ಸ್ ಆಫ್ ಟು ದೆಮ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ವೋಟು ನರೇಂದ್ರ ಮೋದಿಯವರ ಮೇಲಿನ ಅಭಿಮಾನದ ವೋಟು ಅಥವಾ ಗ್ಯಾರಂಟಿಯ ಮೇಲಿನ ಆಸೆಯ ವೋಟು ಅನ್ನೋದನ್ನ ಜೂನ್ ನಾಲ್ಕನೇ ತಾರೀಕೆ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಅಂತ ನನ್ಗನ್ಸತ್ತೆ. ಬಟ್ ಒಟ್ಟಾರೆ ಎಲೆಕ್ಷನ್ ನಂತರ, ಈ ದೇಶದಾದ್ಯಂತ ನಡೆದಿರುವಂತ ಒಟ್ಟಾರೆ ಎಲೆಕ್ಷನ್ ನಂತರ ನನಗೆ ಒಂದು ಅನ್ಸಿರೋ ಸಂಗತಿ ಏನು ಅಂತಂದ್ರೆ, ಕಾಂಗ್ರೆಸ್ ಎನ್ನುವಂತ ಈ ಪಕ್ಷ ಮುಸ್ಲಿಂ ಪಾರ್ಟಿಯಾಗಿ ಅದು ಎಂಡ್ ಅಪ್ ಆಗಿದೆ ಅಂತ ನನಗನ್ಸುತ್ತೆ. ಕರ್ನಾಟಕದಲ್ಲಿ ಮಾತ್ರ ಡಿ ಕೆ she ಮತ್ತು ಸಿದ್ದರಾಮಯ್ಯನವರ ಕಾಂಬಿನೇಷನ್ ಒಂದು ಸಾಂಪ್ರದಾಯಿಕವಾಗಿರುವಂತಹ ಎಲೆಕ್ಷನ್ ಫೈಟ್ ಮಾಡುವ ಸಿದ್ದರಾಮಯ್ಯನವರ ಮೆಥಡ್ ಮತ್ತು ಅತ್ಯಾಧುನಿಕವಾದ ತಂತ್ರಗಾರಿಕೆಯನ್ನು ಬಳಸಿಕೊಂಡಿರುವಂತಹ ಡಿ ಕೆ ಶಿವಕುಮಾರ್ ಅವರು, ಇವರಿಬ್ಬರು ಸೇರ್ಕೊಂಡಿರುವಂತಹ ಕರ್ನಾಟಕದಲ್ಲಿ ಮಾತ್ರ ಮುಸಲ್ಮಾನರಲ್ಲದೆ ಬೇರೆಯವ್ರ ಓಟನ್ನು ಅವರು ಸೆಳೆದಿರ್ಬೋದು ಅಥವಾ ನರೇಂದ್ರ ಮೋದಿ ಅವರ ಕಡೆಗೆ ಹೋಗ್ಬೋದಾಗಿರುವ ಹಿಂದುತ್ವದ ಓಟುಗಳನ್ನ ತಡಿಲಿಕ್ಕೆ ಸೆಕೆಂಡ್ ಫೇಸ್ ಅಲ್ಲಿ ಅವರು ಮಾಡಿರುವಂತಹ ಪ್ರಯತ್ನ ಅದು ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ಇವೆಲ್ಲದರ ನಡುವೆ ಅವರ ಆ ಎಫರ್ಟ್ ನ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಒಂದು ಬಿಟ್ರೆ ದೇಶದಲ್ಲಿ ಎಲ್ಲ ಕಡೆಗಳಲ್ಲೂ ಎಸ್ ಡಿ ಪಿ I ಅನ್ನ ಕಾಂಗ್ರೆಸ್ ರೀಪ್ಲೇಸ್ ಮಾಡಿದೆ ಅಂತ ಅನ್ಸುತ್ತೆ. ನಾನು ಹೇಳ್ತಿಲ್ಲ, ತೇಜಸ್ವಿ ಯಾದವ್ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಕೊಟ್ಟು ಹೇಳಿದ್ದಾರೆ, ನಾವು ಘಟಬಂಧನದಲ್ಲಿರೋದ್ರಿಂದ, ಅಂದ್ರೆ ನಾವೆಲ್ಲರೂ ಒಪ್ಪಂದ ಮಾಡ್ಕೊಂಡಿರೋದ್ರಿಂದ ಅನೇಕ ಸೀಟುಗಳನ್ನು ಬಿಟ್ಕೊಡ್ಬೇಕಾಗತ್ತೆ. ಕಾಂಗ್ರೆಸ್ಸಿಗರು ನಮಗೆ ಸೀಟುಗಳನ್ನ ಮುಸಲ್ಮಾನರು ಜಾಸ್ತಿ ಇರೋ ಏರಿಯಾದಲ್ಲಿ ಕೊಡಿ ಅಂತ ಕೇಳ್ಕೊಂಡಿದ್ರಿಂದ ಅಲ್ಲೆಲ್ಲ ಕಡೆ ನಾವು ಅನಿವಾರ್ಯವಾಗಿ ಅವ್ರಿಗೆ ಬಿಟ್ಕೊಡ್ಬೇಕಾಗಿದೆ ಅಂತ. ಅಂದ್ರೆ ಮುಸಲ್ಮಾನರು ತಮಗೆ ಪಕ್ಕ ಓಟ್ ಹಾಕ್ತಾರೆ ಎನ್ನುವಂತ ವಿಶ್ವಾಸದೊಂದಿಗೆ ಕಾಂಗ್ರೆಸ್ ಈ ಬಾರಿ ಕಣಕ್ಕಿಳಿದಿದೆ. ಹೀಗಾಗಿ ಬರಲಿರೋ ದಿನಗಳಲ್ಲಿ ಕಾಂಗ್ರೆಸ್ನ ಭವಿಷ್ಯ ಡೆಫಿನೆಟ್ಲಿ ಡಾರ್ಕರ್ ಆಗುತ್ತೆ. ಆದರೆ ಇಷ್ಟೆಲ್ಲ ಕೆಲಸಗಳ ನಂತರ ನನಗೊಂದನ್ಸುತ್ತೆ, ನರೇಂದ್ರ ಮೋದಿ ಎರಡು ಚುನಾವಣೆಗಳ ನಂತರ ಅಥವಾ ಎರಡು ಟರ್ಮ್ನ ಆಡಳಿತದ ನಂತರ ಇವತ್ತಿಗೂ ಜನರ ನಡುವೆ ಈ ಪ್ರೀತಿಯನ್ನು ಉಳಿಸ್ಕೊಂಡಿದ್ದಾರಲ್ಲ, ಆ ಮನುಷ್ಯ ಪರಮಾದ್ಭುತ ಅಂತ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ. ಥರ್ಡ್ ಟರ್ಮ್ನಲ್ಲಿ ಭಾರತವನ್ನ ಇನ್ನೂ ಹೆಚ್ಚು ಸಮರ್ಥವಾಗಿ ಲೀಡ್ ಮಾಡುವಂತ ಶಕ್ತಿ ಅವರಿಗೆ ಭಗವಂತ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ಲಕ್ಕಿಂತ ಹೆಚ್ಚು ಮೂರನೇ ಬಾರಿ ನರೇಂದ್ರ ಮೋದಿ ಅವರ ಕೈಯಲ್ಲಿ ಸರ್ಕಾರವನ್ನು ಕೊಟ್ರೆ ನನ್ನ ಕೆಲಸ ನಿಮ್ ಕೆಲಸ ಅರ್ಧ ಭಾಗ ಮುಗಿದೋಗುತ್ತೆ. ನರೇಂದ್ರ ಮೋದಿ ಅದಾಗಲೇ ಭಾರತವನ್ನ ಸಮರ್ಥ ರಾಷ್ಟ್ರವನ್ನಾಗಿ ಮಾಡಿದ್ದಾರೆ. ನಾವು ಇನ್ನೂ ಇನ್ನೂ ಇದೇ ತರದ ಕೆಲಸಗಳನ್ನ ಮಾಡದೆ ಹೊಸ ಹೊಸ ಕೆಲಸಗಳಿಗೆ ನಮ್ಮನ್ನ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ನನ್ಗನ್ಸುತ್ತೆ. ನರೇಂದ್ರ ಮೋದಿ ಅವರ ಕೈಲಿ ಮೂರನೇ ಬಾರಿ ಸರ್ಕಾರ ಸಿಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. He will cross definitely. ನನ್ನ ಅಂದಾಜಿನ ಪ್ರಕಾರ ಮುನ್ನೂರ ಮೂವತ್ತರಿಂದ ಮುನ್ನೂರ ಐವತ್ತು ಸೀಟನ್ನ ಬಿಜೆಪಿ ಒಂದೇ ತೆಗೆದುಕೊಳ್ಳುತ್ತೆ. ನಾವು ಯಾವಾಗಲೂ ಹೇಳ್ತಿದ್ವಿ ಮುನ್ನೂರ ಇಪ್ಪತ್ತೆಂಟು ಸೀಟು ಬಿಜೆಪಿಗೆ ಕೇಂದ್ರದಲ್ಲಿ ಸಿಗುತ್ತೆ ಅಂತ ಡೇ ಒನ್ ಅಲ್ಲಿ ನಾವು ಹೇಳ್ತಿದ್ವಿ. ನನಗನ್ಸುತ್ತೆ ಅದಕ್ಕಿಂತ ಕೆಲವು ಸಂಖ್ಯೆಗಳು ಜಾಸ್ತಿ ಬರ್ಬೋದು ಬಿಜೆಪಿಗೆ. ಎಲ್ಲ ಸೇರ್ಕೊಂಡ್ರೆ ನಾಲ್ಕುನೂರ ಹತ್ತಕ್ಕೆ ಹೋಗೋದು ಕನಸು ಆಗಬಾರದು ಅಂತ ನನಗನ್ಸುತ್ತೆ. ಮಿತ್ರರೇ, ಸುದೀರ್ಘ ಕಾಲ, ಹೆಚ್ಚು ಕಡಿಮೆ ಹನ್ನೊಂದು ತಿಂಗಳುಗಳ ಕಾಲ ನೀವೆಲ್ಲರೂ ನನ್ನ ಜೊತೆ ಬಲವಾಗಿ ನಿಂತಿದ್ರಿ. ನನ್ನ ಟೀಮು ಕೂಡ ತುಂಬಾ ದೊಡ್ಡದಾಗಿತ್ತು. ಮೈಸೂರಿನ ಒಬ್ಬ ಡಾಕ್ಟರ್ ನಮಗೆ ಒಂದು ಲಕ್ಷ ರೂಪಾಯಿ ಆರಂಭದಲ್ಲೇ ಇಡುಗಂಟು ಕೊಟ್ಟಿದ್ರು, ಚೆನ್ನಾಗಿ ಮಾಡಿ ಅಂತ. ಅಂಡ್ then ನಂಗೆ ಗೊತ್ತಿಲ್ಲ ನನ್ನ ಹೆಸರು ಹೇಳ್ಬೋದೋ ಇಲ್ವೋ, ಹೀಗಾಗಿ ಹೇಳೋದಿಲ್ಲ. ಒಬ್ಬ ಕಿರುತೆರೆಯ ಕಲಾವಿದರು, ಈ ಹಿಂದಿನ ಕಲಾವಿದರು ಮತ್ತು ನಾವೆಲ್ಲ ತುಂಬಾ ಗೌರವಿಸುವಂತ ಆತ್ಮೀಯ ಹಿರಿಯರು ಪ್ರತಿ ತಿಂಗಳು ನಮಗೆ ಒಂದಷ್ಟು ದುಡ್ಡನ್ನು ಕೊಟ್ಟು ಯಾರ್ಯಾರು ಇದಕ್ಕೆ ಕೆಲಸ ಮಾಡ್ತಿದ್ದಾರೋ ಅವ್ರಿಗೆಲ್ಲ ಸಂಬಳವಾಗಿ ಕೊಡ್ತಿದ್ರು. ಯಾರು ಸಂಬಳ ಅಂತ ತಗೊಳ್ಳಿಲ್ಲ. ಆದ್ರೆ ನನ್ನ ಜೊತೆ ಒಂದು ವರ್ಷದಿಂದ ಕೆಲಸ ಮಾಡಿದ ಅನೇಕ ಹುಡುಗರು ಗೌರವವಾಗಿ ಅವರನ್ನ ಅವರಿಗೆ ಆ ಸಣ್ಣ ಅಮೌಂಟ್ ಅನ್ನ ನಾವು ಕೊಟ್ಟಿದ್ದೀವಿ. ಅಂದ್ರೆ ಸಮಾಜ ನಮ್ಮ ಜೊತೆಯಲ್ಲಿ ಬಲವಾಗಿ ನಿಂತ್ಕೊಂಡಿತ್ತು. ಹೀಗಾಗಿ ಈ ತರದೊಂದು ಸಮರ್ಥ ಕೆಲಸವನ್ನ ನಾವು ಮಾಡಿ ಸಮಾಜಕ್ಕೆ ಇವತ್ತು ನಮೋ ಬ್ರಿಗೇಡ್ ಅನ್ನ ಸಮರ್ಪಿಸಬೇಕಾದ್ರೆ ಅಥವಾ ಇವತ್ತು ಇದನ್ನು ಮುಗಿಸ್ಬೇಕಾದಾಗ ನನಗೆ ಬಹಳ ಆನಂದ ಇದೆ. ಯಾವ್ದಾದ್ರು ಒಂದು ಸಂಘಟನೆ ಮುಗಿಸ್ಬೇಕಾದ್ರೆ ದುಃಖ ಅಂತ ಅನ್ಸುತ್ತೆ, ಬಟ್ ಈ ವಿಚಾರದಲ್ಲಿ ನಮ್ಗೆ ದುಃಖ ಇಲ್ಲ. ಇವತ್ತಿಗೆ ನಮ್ಮ ಕರ್ತವ್ಯವನ್ನ, ಇದನ್ನ ಅವಭೃತ ಸ್ನಾನ ಅಂತ ಕರೀತಾರೆ, ಒಂದು ಮಹಾಯಜ್ಞವನ್ನ ಮುಗಿಸಿದ ನಂತರ ಒಂದು ಸ್ನಾನ ಮಾಡ್ತಾರಲ್ಲ, ಹಾಗೆ ನಮಗೆಲ್ರಿಗೂ ಕೂಡ ಇವತ್ತು ಅಂಥದ್ದೊಂದು ಸ್ನಾನ ಅಂತ ನಾನು ಭಾವಿಸ್ತೀನಿ. ಯಾರ್ಯಾರು ಜೊತೆಯಲ್ಲಿದ್ರೋ, ನಿರಂತರವಾಗಿ ಕೆಲಸ ಮಾಡಿದ್ರೋ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಿಸ್ತೀನಿ. ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕಿದೆ. ರಾಷ್ಟ್ರವನ್ನ ಕಟ್ಟುವ ಕೆಲಸ ಇವತ್ತು ನಿನ್ನೆಗೆ ಮುಗಿಯುವಂಥದ್ದಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ನಮೋ ಬ್ರಿಗೇಡ್ ಅದರಲ್ಲಿ ಒಂದು ಸ್ಟೆಪ್ ಅಷ್ಟೇ. ಇವತ್ತು ಅದನ್ನು ಬಿಟ್ಟಿದ್ದೀವಿ, ಆದರೆ ಈ ಸ್ಟೆಪ್ ಅನ್ನ ಬಳಸ್ಕೊಂಡು ಮುಂದಿನ ಹಂತಕ್ಕೆ ನಾವು ಹೋಗ್ಬೇಕಾಗಿದೆ. ಆದಷ್ಟು ಬೇಗ ಅಂಥದ್ದೊಂದು ಸಾಮಾಜಿಕ ಚಟುವಟಿಕೆಯೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಜೊತೆಯಲ್ಲಿದ್ದ ನಿಮ್ಗೆಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ, ಜೈ ಹಿಂದ್.